ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಅಧಿಕಾರದ ಆಟದಲ್ಲಿ ಮಾತುಗಳಿಗಿಂತ ಮೌನವೇ ಹೆಚ್ಚು ಮಾತಾಡುತ್ತೆ. ಒಬ್ಬ ನಾಯಕನ ಮುಖದಲ್ಲಿನ ಹತಾಶೆ ಒಂದು ದೇಶದ ಸೋಲನ್ನೇ ಸಾರಿ ಹೇಳುತ್ತೆ. ಚೀನಾದ ಟಿಯಾಂಜಿನ್ ನಗರದಲ್ಲಿ ಇಡೀ ಜಗತ್ತು ನೋಡಿದ್ದು ಇದನ್ನೇ. ಅದೇ ಪಾಕಿಸ್ತಾನದ ಪ್ರಧಾನಿಯ ಹತಾಶೆ ನೋಟ, ತನ್ನ ಕಣ್ಣೆದುರೇ ವೈರಿಗೆ ಸಿಗುತ್ತಿದ್ದ ಮನ್ನಣೆಯ ದೃಶ್ಯ. ಟಿಯಾಂಜಿನ್ ನಗರದಲ್ಲಿ ನಡೆದ ಶಾಂಘೈ ಸಹಕಾರ ಸಂಘಟನೆ ಅಂದ್ರೆ SCO ಶೃಂಗಸಭೆಯ ಈ ದೃಶ್ಯ ಜಾಗತಿಕ ರಾಜಕೀಯದ ಹೊಸ ಅಧ್ಯಾಯವನ್ನೇ ಬರಿತಾ ಇದೆ. ಒಂದೆಡೆ ವಿಶ್ವದ ಮೂರು ಮಹಾನ್ ಶಕ್ತಿಗಳಾದ ಭಾರತ, ಚೀನಾ ಮತ್ತು ರಷ್ಯಾದ ನಾಯಕರು ಸ್ನೇಹದಿಂದ ಮಾತಾಡ್ತಿದ್ರೆ, ಮತ್ತೊಂದೆಡೆ ಪಾಕಿಸ್ತಾನದ ಪ್ರಧಾನಿ ಅಸಹಾಯಕರಾಗಿ ನೋಡ್ತಾ ನಿಂತಿದ್ರು. ಇದು ಕೇವಲ ಒಂದು ಫೋಟೋ ಅಲ್ಲ, ಬದಲಾಗುತ್ತಿರುವ ವಿಶ್ವ ವ್ಯವಸ್ಥೆಯ ಸ್ಪಷ್ಟ ಚಿತ್ರಣ. ಇಪ್ಪತ್ತೈದನೇ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯಲಿದೆ. ಇಲ್ಲಿ ಭಾರತ ಕೇವಲ ಭಾಗವಹಿಸಲಿಲ್ಲ, ಬದಲಿಗೆ ಇಡೀ ಸಭೆಯ ದಿಕ್ಕನ್ನೇ ಬದಲಾಯಿಸಿತು. ಪ್ರಧಾನಿ ಮೋದಿಯವರ ಒಂದೊಂದು ಹೆಜ್ಜೆಯು ಪಾಕಿಸ್ತಾನಕ್ಕೆ ಇಟ್ಟ ಉರುಳಾಗಿತ್ತು. ಬನ್ನಿ, ಈ ಜಿಯೋ ಪೊಲಿಟಿಕಲ್ ಥ್ರಿಲ್ಲರ್ನ ಒಳ ಹೊರಗನ್ನ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಶಾಂಘೈನಲ್ಲಿ ಆಟದ ನಿಯಮಗಳು ಸರಳವಾಗಿದ್ವು. ಒಂದೆಡೆ ಇತಿಹಾಸ ನಿರ್ಮಿಸ್ತಾ ಇದ್ದ ಸ್ನೇಹ, ಇನ್ನೊಂದೆಡೆ ಇತಿಹಾಸದ ಪುಟಗಳಿಂದ ಮರೆಯಾಗುತ್ತಿದ್ದ ನಾಯಕ. ಪ್ರಧಾನಿ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ಪುಟಿನ್ ಆತ್ಮೀಯ ಆಲಿಂಗನದೊಂದಿಗೆ ಒಬ್ಬರನ್ನೊಬ್ಬರು ಸ್ವಾಗತಿಸಿದ್ರು. ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ Xi Jinping ದ್ವಿಪಕ್ಷೀಯ ಮಾತುಕತೆ ನಡೆಸಿ, ನಾವು ಪ್ರತಿಸ್ಪರ್ಧಿಗಳಲ್ಲ, ಪಾಲುದಾರರು ಅಂತ ಘೋಷಿಸಿದ್ರು. ಮೋದಿ, ಪುಟಿನ್, Xi Jinping ನಡುವಿನ ಕೆಮಿಸ್ಟ್ರಿ ಅಮೆರಿಕ ಸೇರಿದಂತೆ ಇಡೀ ಪಾಶ್ಚಿಮಾತ್ಯ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶ ರವಾನಿಸ್ತಿತ್ತು. ಆದರೆ ಈ ದೊಡ್ಡವರ ಆಟದಲ್ಲಿ ಪಾಕಿಸ್ತಾನಕ್ಕೆ ಜಾಗವೇ ಇರಲಿಲ್ಲ. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಸಂಪೂರ್ಣವಾಗಿ ಮೂಲೆಗುಂಪಾಗಿದ್ರು. ಪ್ರಮುಖ ನಾಯಕರ ಮಾತುಕತೆಗಳಿಂದ ದೂರ ಉಳಿದಿದ್ದ ಅವರು ಪ್ರಸ್ತುತತೆಗಾಗಿ ಹೆಣಗ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಿತ್ತು. ಶೆಹಬಾಜ್ ಶರೀಫ್ ಹಸ್ತಲಾಘವದಲ್ಲಿ ಆತ್ಮೀಯತೆ ಇರಲಿಲ್ಲ, ಅವರ ಮಾತುಗಳಲ್ಲಿ ಅಂಥ ತೂಕವೂ ಇರಲಿಲ್ಲ. ಜಾಗತಿಕ ವೇದಿಕೆಯ ಮೇಲೆ ಪಾಕಿಸ್ತಾನ ಅಕ್ಷರಶಃ ಅನಾಥ ಆಗಿತ್ತು. ಆದರೆ ಇದು ಕೇವಲ ಆರಂಭ ಅಷ್ಟೇ. ಅಸಲಿ ಆಟ ಶುರುವಾಗಿದ್ದು ಮೋದಿ ಮೈಕ್ ಹಿಡಿದಾಗ. ಸಭಾಂಗಣದಲ್ಲಿ ಸೂಜಿ ಬಿದ್ರೂ ಕೇಳಿಸದಷ್ಟು ನಿಶ್ಶಬ್ದ. ಪಾಕಿಸ್ತಾನದ ಪ್ರಧಾನಿ ಕೆಲವೇ ಅಡಿಗಳ ದೂರದಲ್ಲಿ ಕುಳಿತಿದ್ರು. ಆಗ ಪ್ರಧಾನಿ ಮೋದಿ ಭಯೋತ್ಪಾದನೆಯ ವಿಷಯವನ್ನ ಎತ್ತಿದ್ರು. ಅವರ ಪ್ರತಿಯೊಂದು ಪದವು ಪಾಕಿಸ್ತಾನಕ್ಕೆ ಬೀಸಿದ ಚಾಟಿ ಏಟಿನಂತಿತ್ತು. ದೃಢ ಧ್ವನಿಯಲ್ಲಿ ಮೋದಿ, ಪಹಲ್ಗಾಮ್ನಲ್ಲಿ ನಡೆದಿದ್ದು ಕೇವಲ ದಾಳಿಯಲ್ಲ, ಅದು ಮಾನವೀಯತೆಯ ಮೇಲಿನ ಪ್ರಹಾರ. ಭಯೋತ್ಪಾದನೆಗೆ ಬಹಿರಂಗವಾಗಿ ಬೆಂಬಲ ಕೊಡುವ ದೇಶಗಳ ಜೊತೆ ನಾವು ವ್ಯವಹರಿಸಬೇಕಾ? ಇಡೀ ಜಗತ್ತು ಕೇಳಿಸಿಕೊಳ್ಳಲಿ, ಭಯೋತ್ಪಾದನೆಯ ವಿಚಾರದಲ್ಲಿ ಇನ್ನು ಮುಂದೆ ಇಬ್ಬಗೆಯ ನೀತಿ ನಡೆಯಲ್ಲ, ಇದು ನಮ್ಮ ಪ್ರತಿಜ್ಞೆ ಅಂತ ಮೋದಿ ಗುಡುಗಿದ್ರು.
ಇದು ಕೇವಲ ಭಾಷಣ ಆಗಿರಲಿಲ್ಲ, ಇದು ನೇರ ಎಚ್ಚರಿಕೆ. ಪಾಕಿಸ್ತಾನದ ನೆಲದಿಂದಲೇ ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವವರಿಗೆ ಅವರದ್ದೇ ಮಿತ್ರ ರಾಷ್ಟ್ರಗಳ ಮುಂದೆ ನೀಡಿದ ಖಡಕ್ ಸಂದೇಶ ಆಗಿತ್ತು. ಮೋದಿಯವರ ಮಾತು ಅಲ್ಲಿಗೆ ಮುಗಿಲಿಲ್ಲ, ಅದರ ಪ್ರತಿಧ್ವನಿ ಶೃಂಗಸಭೆಯ ಅಂತಿಮ ಘೋಷಣೆಯಲ್ಲೂ ಕೇಳಿಸ್ತು. ಇದೊಂದು ರಾಜತಾಂತ್ರಿಕ ಸರ್ಜಿಕಲ್ ಸ್ಟ್ರೈಕ್ಗಿಂತ ಕಡಿಮೆ ಇರಲಿಲ್ಲ. ಯೋಚಿಸಿ, ಪಾಕಿಸ್ತಾನವೇ ಸದಸ್ಯನಾಗಿರುವ ಸಂಘಟನೆ ಪಾಕಿಸ್ತಾನದ ವಿರುದ್ಧವೇ ನಿರ್ಣಯ ಕೈಗೊಳ್ತು. ಟಿಯಾಂಜಿನ್ ಘೋಷಣೆಯಲ್ಲಿ ಪಹಲ್ಗಾಮ್ ದಾಳಿಯನ್ನ ಖಂಡಿಸಲಾಯಿತು. ಉಗ್ರರನ್ನು, ಅವರ ಸಂಘಟನೆಗಳನ್ನು ಮತ್ತು ಅವರಿಗೆ ಆಶ್ರಯ ನೀಡುವವರನ್ನು ಮಟ್ಟ ಹಾಕಲೇಬೇಕು ಎಂದು ಸ್ಪಷ್ಟವಾಗಿ ಹೇಳಲಾಯಿತು. ಮೋದಿ ಅವರ ಇಬ್ಬಗೆಯ ನೀತಿ ಪದಪುಂಜವೇ ಅಧಿಕೃತ ಘೋಷಣೆಯ ಭಾಗವಾಯಿತು. ಈ ಮೂಲಕ ಒಂದೇ ಕಲ್ಲಿನಲ್ಲಿ ಭಾರತ ಎರಡು ಹಕ್ಕಿ ಹೊಡೆದಿತ್ತು. ಪಾಕಿಸ್ತಾನವನ್ನು ಜಾಗತಿಕವಾಗಿ ಏಕಾಂಗಿ ಮಾಡಿತ್ತು ಮತ್ತು ತನ್ನ ನಿಲುವಿಗೆ ಇಡೀ ಸಂಘಟನೆಯ ಮುದ್ರೆ ಒತ್ತಿಸಿಕೊಂಡಿತ್ತು. ಇದೆಲ್ಲವೂ ಆಕಸ್ಮಿಕವಾಗಿ ನಡೆದಿದ್ದಲ್ಲ. ಇದರ ಹಿಂದೆ ಅಮೆರಿಕಾದ ಒಂದು ನಿರ್ಧಾರ ಇತ್ತು. ಅಧ್ಯಕ್ಷ ಟ್ರಂಪ್ ಭಾರತದ ಮೇಲೆ ವ್ಯಾಪಾರ ಸುಂಕಗಳನ್ನು ಹೇರಿದ್ದೇ ತಡ, ಭಾರತ ತನ್ನ ಆಟವನ್ನೇ ಬದಲಾಯಿಸಿತು. ಇದು ಭಾರತದ ಕಾರ್ಯತಂತ್ರದ ಸ್ವಾಯತ್ತತೆಯ ಮಾಸ್ಟರ್ ಪ್ಲಾನ್. ಇದರರ್ಥ ಯಾರೊಂದಿಗೂ ಶಾಶ್ವತ ದ್ವೇಷವಿಲ್ಲ, ಶಾಶ್ವತ ಮಿತ್ರತ್ವವೂ ಇಲ್ಲ. ಇರೋದು ಕೇವಲ ಭಾರತದ ಹಿತಾಸಕ್ತಿ ಮಾತ್ರ. ಅಮೆರಿಕಾದ ಒತ್ತಡಕ್ಕೆ ಮಣಿಯುವ ಬದಲು ಭಾರತ ತನ್ನ ನೆರೆಹೊರೆಯ ದೈತ್ಯ ಚೀನಾದ ಕಡೆಗೆ ಸ್ನೇಹ ಹಸ್ತ ಚಾಚಿತು. ಗಲ್ವಾನ್ ಗಾಯವನ್ನ ಮರೆಯಿತು. ಆನೆ ಮತ್ತು ಡ್ರ್ಯಾಗನ್ ಒಟ್ಟಿಗೆ ಸಾಗುವ ಮಾತುಗಳನ್ನಾಡಿತು. ಈ ಹೊಸ ಸಮೀಕರಣವೇ ಪಾಕಿಸ್ತಾನವನ್ನು ಇದೀಗ ಅಪ್ರಸ್ತುತಗೊಳಿಸಿದೆ. ಒಟ್ಟಿನಲ್ಲಿ ಟಿಯಾಂಜಿನ್ ಶೃಂಗಸಭೆಯು ಕೇವಲ ಒಂದು ಸಭೆ ಆಗಿರಲಿಲ್ಲ, ಇದು ಬದಲಾಗುತ್ತಿರುವ ವಿಶ್ವ ವ್ಯವಸ್ಥೆಯ ದಿಕ್ಸೂಚಿಯಾಗಿತ್ತು. ಒಂದೆಡೆ ಪ್ರಧಾನಿ ಮೋದಿಯವರ ನಾಯಕತ್ವದಲ್ಲಿ ಭಾರತವು ಜಾಗತಿಕ ವೇದಿಕೆಯಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ತಿದೆ. ಮತ್ತೊಂದೆಡೆ ಭಯೋತ್ಪಾದನೆಗೆ ಬೆಂಬಲ ನೀಡುವ ಪಾಕಿಸ್ತಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಕಾಂಗಿಯಾಗ್ತಿದೆ. ಹಾಗೆಯೇ ಅಮೆರಿಕಾದ ಏಕಧ್ರುವ ಜಗತ್ತಿಗೆ ಪ್ರತಿಯಾಗಿ ರಷ್ಯಾ, ಭಾರತ ಮತ್ತು ಚೀನಾದ ಹೊಸ ಮೈತ್ರಿಕೂಟ ಬಲಿಷ್ಠವಾಗ್ತಿದೆ. ಈ ಬೆಳವಣಿಗೆಗಳು ಮುಂಬರುವ ದಿನಗಳಲ್ಲಿ ಜಾಗತಿಕ ರಾಜಕೀಯದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.